ಸಿಲಿಕಾನ್ ಸಿಟಿ ಬೆಂಗಳೂರಿನಲ್ಲಿ ಟ್ರಾಫಿಕ್ ರೂಲ್ಸ್ ನ ಫಾಲೋ ಮಾಡಿ ತುಂಬಾ ಜನ ಓಡಾಡಿದ್ರೆ, ಇನ್ನು ಟ್ರಾಫಿಕ್ ರೂಲ್ಸ್ ಎಲ್ಲೋ ಇದ್ರೆ ಇವರೇ ಎಲ್ಲೋ ಇರ್ತಾರೆ. ಹೆಲ್ಮೆಟ್ ಹಾಕಿ ಅಂದ್ರೆ ಹೆಲ್ಮೆಟ್ ಹಾಕಲ್ಲ, ಹಾಗೆ ಡಾಕ್ಯುಮೆಂಟ್ಸ್ ಎಲ್ಲಿದೆ ಅಂತ ಕೇಳಿದ್ರೆ ಅದು ಕೂಡ ಇರಲ್ಲ. ಹದಿನೆಂಟು ವರ್ಷದ ಕೆಳಪಟ್ಟವರು ಕೂಡ ಈಗ ಗಾಡಿಯನ್ನ ಓಡ್ಸೋಕೆ ಶುರು ಮಾಡಿದ್ದಾರೆ. ಇದರಿಂದ ಅಪಘಾತಗಳು ಕೂಡ ಆಗ್ತಾ ಇರುತ್ತೆ. ಈ ವಿಚಾರವನ್ನ ಬದಿಗಿಟ್ರೆ ಈಗ ಯಾಕೆ ನಾನು ಟ್ರಾಫಿಕ್ ರೂಲ್ಸ್ ಬಗ್ಗೆ ಮಾತನಾಡ್ತಿದ್ದೀನಿ ಅಂತಂದ್ರೆ, ಸಿಲಿಕಾನ್ ಸಿಟಿ ಬೆಂಗಳೂರಿನಲ್ಲಿ ಗೂಗಲ್ ಮ್ಯಾಪ್ ಕೂಡ ಈ ಒಂದು ಪುಂಡು ಪೋಖ್ರಿಗೆ ಹೆಲ್ಪ್ ಮಾಡ್ತಾ ಇದೆ. ಗೂಗಲ್ ಮ್ಯಾಪ್ ಅಲ್ಲಿ ಕರೆಕ್ಟ್ ಆಗಿ ಹೇಳ್ತಾ ಇದ್ದಾರೆ, ಇಲ್ಲಿ ಪೊಲೀಸರಿದ್ದಾರೆ ಕಣ್ರಪ್ಪ, ಹೋಗ್ಬೇಡಿ ಅಂತ. ಹೌದು ವೀಕ್ಷಕರೇ, ಇದು ನಡೆದಿದ್ದು ಗೂಗಲ್ ಮ್ಯಾಪ್ ಅಲ್ಲೇ. ಹಾಗೆ ಗೂಗಲ್ ಮ್ಯಾಪ್ ಅಲ್ಲಿ ಕೆಂಪು ಕಲರ್ದು ಒಂದು ಬಣ್ಣವನ್ನ ತೋರಿಸಿ ಇಲ್ಲಿ ಪೊಲೀಸರಿದ್ದಾರೆ, ಸ್ವಲ್ಪ ನೋಡ್ಕೊಂಡು ಹೋಗಿ ಅಂತ ಗೂಗಲ್ ಮ್ಯಾಪ್ ಅಲ್ಲಿ ಹೇಳ್ತಾ ಇದ್ದಾರೆ. ಇಷ್ಟಕ್ಕೂ ಈ map ವರ್ಕೌಟ್ ಆಗುತ್ತಾ? ಈ ವಿಚಾರದ ಬಗ್ಗೆ ಮಾತನಾಡೋದಾದ್ರೆ ಗೂಗಲ್ ಮ್ಯಾಪ್ ಅನ್ನ ನೋಡ್ಕೊಂಡು ಹಲವಾರು ಜನ ಟ್ರಾವೆಲಿಂಗ್ ಮಾಡ್ತಾರೆ. ಗೂಗಲ್ ಮ್ಯಾಪ್ ಮಾಡಿರುವಂತಹ ಪಚೀತಿಯನ್ನ ಹೇಳ್ಬೇಕು ಅಂತೇನಿಲ್ಲ. ಗೂಗಲ್ ಮ್ಯಾಪ್ ಅನ್ನ ನೋಡ್ಕೊಂಡು ಕೆಲವೊಬ್ರು ಸಮುದ್ರಕ್ಕೂ ಕೂಡ ಬಿದ್ದಿದ್ದಾರೆ, ಹಾಗೆ ಹೊಳೆಗಳಿಗೂ ಕೂಡ ಹಾರಿದೆ. ಕಾರುಗಳ ಸಮೇತ ಇವರು ಕೂಡ ಹೊಳೆಗೆ ಹಾರಿರುವಂತಹ ಘಟನೆ ಕೂಡ ನಡೆದಿದೆ. ಆದ್ರೆ ಗೂಗಲ್ ಮ್ಯಾಪ್ ಅನ್ನ ಬಳಕೆ ಮಾಡೋರ್ ಸಂಖ್ಯೆ ಮಾತ್ರ ಕಡಿಮೆ ಆಗ್ತಾ ಇಲ್ಲ. ಗೂಗಲ್ ಮ್ಯಾಪ್ ಸರಿಯಾದ ಅಡ್ರೆಸ್ ಅನ್ನ ತೋರಿಸ್ಲಿ ತೋರಿಸದೆ ಹೋಗ್ಲಿ, ಆದ್ರೂ ಕೂಡ ಗೂಗಲ್ ಮ್ಯಾಪ್ ಅನ್ನ ನಂಬ್ಕೊಂಡು ಹೋಗುವಂತಹ ಜನರು ಕೂಡ ಇದ್ದಾರೆ. ಈಗ ಪುಂಡು ಪೋಖ್ರಿಗಳಿಗೆ, ಯುವ ಜನಗಳಿಗೆಲ್ಲ ಪೊಲೀಸರಿದ್ದಾರೆ, ನೋಡ್ಕೊಂಡು ಹೋಗಿ ಎನ್ನುವಂತಹ ಒಂದು ಮಾತನ್ನ ಕೂಡ ಗೂಗಲ್ ಹೇಳ್ತಾ ಇದೆ. ಹೌದು, ಗೂಗಲ್ ನಲ್ಲಿ ಕೆಂಪು ಕಲರ್ ನಲ್ಲಿ ಪೊಲೀಸರು ಇದ್ದಾರೆ, ನೋಡ್ಕೊಂಡು ಹೋಗಿ ಅನ್ನುವಂತಹ ಅಪ್ಡೇಟ್ಸ್ ಕೂಡ ಆಗಿದೆ. ಹಾಗೆ ಟೆಕ್ನಾಲಜಿಗಳನ್ನ ಯೂಸ್ ಮಾಡ್ಕೊಂಡು ಯುವಕರು ಯಾವ ಮಟ್ಟಿಗೆ ಹೆಲ್ಪ್ ಮಾಡ್ತಿದ್ದಾರೆ ಅಂತ ನೀವೇ ಯೋಚನೆ ಮಾಡಿ. ಯುವಕರು ಯುವಜನರಿಗೆ ಈ ಒಂದು ಟೆಕ್ನಾಲಜಿನ ಇಟ್ಕೊಂಡು ಹುಷಾರಾಗಿ ಹೋಗಿ, ಪೊಲೀಸರಿದ್ದಾರೆ, ಹೆಲ್ಮೆಟ್ ಹಾಕೊಳ್ಳಿ, ಪೊಲೀಸರಿದ್ದಾರೆ, ಡಾಕ್ಯುಮೆಂಟ್ಸ್ ಇದೆಯಾ, ಪೊಲೀಸ್ ಇದ್ದಾರೆ ಅಂತ ಹೇಳಿ ಅಲ್ಲಿ ಬರ್ಕೊಳ್ತಾ ಇದ್ದಾರೆ. ಈಗ ಹೇಗೆ ಅಡ್ರೆಸ್ ಅನ್ನ ನೀಡುತ್ತೋ ಅಥವಾ ಯಾವುದೋ ಒಂದು ಹೋಟೆಲ್ ಹೆಸರನ್ನ ಗೂಗಲ್ ಮ್ಯಾಪ್ ತೋರ್ಸುತ್ತೋ ಅಥವಾ ಯಾವುದೋ ಒಂದು ಲೊಕೇಶನ್ ನ ಗೂಗಲ್ ಮ್ಯಾಪ್ ತೋರ್ಸುತ್ತೋ, ಹಾಗೆ ಪೊಲೀಸರಿದ್ದಾರೆ ಅನ್ನುವಂಥದ್ದನ್ನು ಕೂಡ ಈ ಒಂದು ಗೂಗಲ್ ಮ್ಯಾಪ್ ತೋರಿಸ್ತಾ ಇದೆ. ಅಷ್ಟರ ಮಟ್ಟಿಗೆ ಟೆಕ್ನಾಲಜಿಗಳನ್ನ ಯೂಸ್ ಮಾಡಿಕೊಂಡು ಜನರು ಮುಂದಕ್ಕೆ ಹೋಗ್ತಾ ಇದ್ದಾರೆ. ಹಾಗೆ ಯುವ ಜನರು ಯುವ ಜನರಿಗೆ ಆ ಈ ಒಂದು ವಿಚಾರವನ್ನ ಹೇಳ್ತಾ ಇದ್ದಾರೆ, ತಗ್ಲಾಕೊಂಡ್ರೆ ಕಷ್ಟ, ಪಾಪದವ್ರು ಅವರೆಲ್ಲ ಅಂತ ಹೇಳಿ ಯುವಕರೇ ಈ ಒಂದು ತಂತ್ರಜ್ಞಾನವನ್ನ ಯೂಸ್ ಮಾಡ್ಕೊಂಡು ಈ ರೀತಿಯನ್ನ ಬರ್ದ್ಕೊಳ್ತಾ ಇದ್ದಾರೆ. ಇದು ಕಾಮಿಡಿ ಅನ್ಸಿದ್ರು ಕೂಡ ನಿಜಕ್ಕೂ ಇದರಿಂದ ತೊಂದರೆ ಆಗುತ್ತೆ. ಅಲ್ಲಿ ಪೊಲೀಸರು ಇದಾರಾ ಅಥವಾ ಇಲ್ವಾ ಅಂತ ಗೊತ್ತಿಲ್ಲದೆ ಹೋಗಿದ್ರೆ ಡಾಕ್ಯುಮೆಂಟ್ಸ್ ನೋಡೋದು ಅಥವಾ ಕದ್ದಿರುವಂತಹ ಗಾಡಿಗಳನ್ನ ಆ ರೂಟಲ್ಲಿ ತಗೊಂಡು ಹೋಗೋದನ್ನ ಪೊಲೀಸರು ಹಿಡಿತಾರೆ, ಅಥವಾ ಹೆಲ್ಮೆಟ್ ಹಾಕೊಳ್ಳಿ ಅಂತ ಕಾನೂನಿನ ಪ್ರಕಾರ ಮಾತನ್ನ ಕಲಿಸ್ತಾರೆ, ಹಾಗೆ ದಂಡವನ್ನ ಹಾಕ್ತಾರೆ. ಈ ಯುವಕರು ಮಾಡಿರುವಂತಹ ಪುಂಡಾಟಿಕೆಯಲ್ಲಿ ತುಂಬಾ ಜನ ಆ ಕಡೆ ಹೋಗೋದನ್ನ ನಿಲ್ಲಿಸ್ತಾರೆ. ಹಾಗೆ ಕಳ್ಳರಿಗೆ ಅದು ತುಂಬಾನೇ ಈಸಿ ವೇ ಅಂತಾನೆ ಹೇಳ್ಬಹುದು. ಇದಿಷ್ಟು ಈ ಹೊತ್ತಿನ ಸುದ್ದಿಯಾಗಿತ್ತು. ಮತ್ತಷ್ಟು ಸುದ್ದಿಗಳಿಗಾಗಿ ನೋಡ್ತಾ ಇರಿ Karnataka TV, ಇದು ಕನ್ನಡಿಗರ ಧ್ವನಿ.